ಎಲ್ಲರಿಗೂ ಸಹ ನಮಸ್ಕಾರ. ಮಧ್ಯಮ ಕುಟುಂಬ ಮಧ್ಯಮ ಕುಟುಂಬ ಚಾನಲ್ ಮೊದಮೊದಲಿಗೆ ತುಂಬ ಯಾವ ರೀತಿಯಾಗಿ ಚಿಕ್ಕದರಿಂದ ಹಿಡಿದು ಈಗ ಸುಮಾರು ಇಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚು ಜನರ ಅಭಿಮಾನಿ ಬಳಗವನ್ನು ಹೊಂದಿರುವಂತಹ ಒಂದು ಕುಟುಂಬ ಆಗಿದೆ ಅಂತಲೇ ನಾವು ನೋಡಬಹುದು. ಮಧ್ಯಮ ಕುಟುಂಬ ಹೆಸರಿನಲ್ಲಿ ಸುಮಾರು ಒಂದು ನಾಲ್ಕೈದು ಚಾನಲ್ಗಳು ಇದ್ದಾವೆ. ಎಲ್ಲವೂ ಸಹ ಪ್ರಿಯಾ ಅವರ ಅಂಡರಲ್ಲಿ ಇರುವಂಥವು. ಪ್ರಿಯಾ ಅವರು ಈಗ ಅವರು ಮಿಡಲ್ ಕ್ಲಾಸ್ ಕುಟುಂಬದಲ್ಲಿ ಇದ್ದು ಈಗ ಒಂದು ಒಂದು ರಿಚ್ ಲೆವೆಲ್ನಲ್ಲಿ ಹೋಗಿರುವಂತಹ ವಿಚಾರ ಎಲ್ಲರೂ ಸಹ ಒಂದು ಖುಷಿ ಪಡುವಂತಹ ವಿಚಾರ. ಒಂದು ಸಾಮಾನ್ಯ ಯೂಟ್ಯೂಬರ್ ಆಗಿ ಬಂದು ಅವರ ಜೀವನವನ್ನು ಪರಿಚಯ ಮಾಡ್ತಾ, ಅವರು ಕುಕ್ಕಿಂಗ್ನಲ್ಲಿ ತುಂಬಾ ಎಕ್ಸ್ಪರ್ಟ್ ಅಂತ ಹೇಳಿ ಎಲ್ರಿಗೂ ಸಹ ತಿಳಿದಿದೆ. ಕುಕ್ಕಿಂಗನ್ನು ಮಾಡ್ತಾ, ಒಳ್ಳೆಯ ವಿಚಾರಗಳನ್ನು ಮೋಟಿವೇಟ್ ಮಾಡ್ತಾ, ಫ್ಯಾಮಿಲಿ ಬಾಂಡಿಂಗನ್ನು ತೋರಿಸ್ತಾ, ಅವರು ಸಹ ಎಲ್ಲಿ ಕುಗ್ಗಿದ್ರೆ ಯಾವ ರೀತಿಯಾಗಿ ಜೀವನವನ್ನು ಸಾಗಿಸಬೇಕು ಅನ್ನುವ ವಿಚಾರಗಳ ಬಗ್ಗೆ ಸಂದೇಶವನ್ನು ಹೇಳ್ತಾ ಎಲ್ಲರನ್ನ ಸಹ ಅವರು ತನ್ನ ಬಳಗಕ್ಕೆ, ಅಂದರೆ ಮಧ್ಯಮ ಕುಟುಂಬದ ಬಳಗಕ್ಕೆ ಅವರನ್ನು ಸೇರ್ಪಡೆಯಾಗಿ ಮಾಡಿಕೊಂಡ್ರು. ಈಗ ಅದರ ಪ್ರತಿಫಲ ಮಧ್ಯಮ ಕುಟುಂಬ ಪ್ರಿಯಾ ಅವರು rich ಕುಟುಂಬಕ್ಕೆ ಜಾಯಿನ್ ಆಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಹಂಗಂದರೆ ಹೆಸರನ್ನು ಚೇಂಜ್ ಮಾಡ್ತಾ ಇಲ್ಲ, ಆ ರೀತಿ ಆ ಲೆವೆಲ್ಗೆ ಬೆಳೆದಿದ್ದಾರೆ ಅಂತ ಹೇಳ್ಬೋದು. ಈ ದಿನ ಮಧ್ಯಮ ಕುಟುಂಬ ಪ್ರಿಯಾ ಅವರು ತಮ್ಮ ಮನೆಯ ಗೃಹ ಪ್ರವೇಶವನ್ನು ಅದ್ಧೂರಿಯಾಗಿ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಅವರು ಈಗ ಎಲೆಕ್ಷನ್ ಟೈಮ್ನಲ್ಲಿ ಜಾಸ್ತಿ ಜನ ಸೇರ್ಸೋಕ್ಕಾಗೋದಿಲ್ಲ ಅಂತ ಹೇಳಿ ಅವ್ರಿಗೆ ಗೊತ್ತು. ಅವರಿಗೆ ಹತ್ತು ಸಾವಿರ ಜನ ಅಪ್ಲಿಕೇಶನನ್ನು ಬಂದಿದ್ವಂತೆ. ಅದರಲ್ಲಿ ಸ್ವಲ್ಪ ಜನರಿಗೆ, ಅಂದರೆ ಸಬ್ಸ್ಕ್ರೈಬರ್ಸ್ಗೆ ಅವರು ಸ್ವಲ್ಪ ಜನರಿಗೆ ಇನ್ವೈಟನ್ನು ಮಾಡಿದ್ದಾರೆ. ಅದರ ಜೊತೆಗೆ ನೀವು ಯಾವಾಗಲೂ ಸಹ ಯಾರಾದರೂ ನಮ್ಮ ಮನೆಗೆ ಬನ್ನಿ, ಯಾವಾಗಲೂ ಸಹ ನಮ್ಮ ಮನೆ ನಿಮಗೋಸ್ಕರ ತೆಗ್ದಿರುತ್ತೆ ಅಂತ ಹೇಳಿ ಎಲ್ಲ ಮತ್ತೆ ಅವರು ಅಭಿಮಾನಿ ಮನಸ್ಸುಗಳನ್ನು ಗೆದ್ದಿದ್ದಾರೆ ಪ್ರಿಯಾ ಅವರು ಅಂತಲೇ ಹೇಳ್ಬೋದು. ಈ ದಿನ ಮಧ್ಯಮ ಕುಟುಂಬ ಪ್ರಿಯಾ ಅವರ ಮನೆಯ ಗೃಹ ಪ್ರವೇಶ, ಎಲ್ಲರೂ ಸಹ ಅವರಿಗೆ ಆಶೀರ್ವಾದವನ್ನು ನೀಡಿ ಮಧ್ಯಮ ಕುಟುಂಬ ಪ್ರಿಯಾ ಅವರು ಇನ್ನೂ ಕೂಡ ಎತ್ತರ ಸ್ಥಾನಕ್ಕೆ ಹೋಗಬೇಕು. ಇವರು ನಿಜಕ್ಕೂ ಕೂಡ ಇವರು ಮೊದಮೊದಲಿಗೆ ಇವ್ರಿಗೆ ಬಂದಾಗ ನನ್ನನ್ನು ಜನ ಇಷ್ಟೊಂದು ಇಷ್ಟಪಡ್ತಾರೆ, ನಾನು ಇಷ್ಟೊಂದು ದೊಡ್ಡ ಮಟ್ಟಕ್ಕೆ ಬೆಳಿತೀನಿ ಅಂತ ಹೇಳಿ ಅವ್ರಿಗೂ ಸಹ ಗೊತ್ತಿರಲಿಲ್ಲ. ಆದರೆ ಅದೃಷ್ಟ ಅನ್ನೋದು ನೋಡಿ, ಯಾವಾಗ ಯಾರನ್ನು ಯಾವ ಸ್ಥಾನಕ್ಕೂ ಬೇಕಾದರೂ ಕೂಡ ಕರ್ಕೊಂಡು ಹೋಗ್ಬೋದು. ಆದರೆ ಅದೃಷ್ಟ ಅನ್ನ ನಂಬ್ಕೊಂಡು ಕೂತ್ರೆ ಸಾಕಾಗಲ್ಲ. ಶ್ರಮ ಮತ್ತು ಅದಕ್ಕೆ ನಮ್ಮ ಹಂಡ್ರೆಡ್ ಪರ್ಸೆಂಟನ್ನು ನಾವು ಯಾವಾಗ ಕೊಡ್ತೇವೋ ಆಗ ನಾವು ಒಂದೊಂದು ಹಂತದಲ್ಲಿ ನಾವು ಮುಂದುವರಿತಾ ಹೋಗ್ತೇವೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಆಗಿ ನಮ್ಮ ಕನ್ನಡದ ಖ್ಯಾತ ಯೂಟ್ಯೂಬರ್ ಮಧ್ಯಮ ಕುಟುಂಬ ಪ್ರಿಯಾ ಅವರು ಅವರ ಬದುಕನ್ನು ನಾವು ನೋಡಿದ್ರೆ ಎಲ್ರಿಗೂ ಸಹ ತಿಳಿಯುತ್ತೆ. ಅತಿ ದೊಡ್ಡ ಫ್ಯಾಮಿಲಿ ಕುಟುಂಬವನ್ನು ಹೊಂದಿ ಜಾಯಿಂಟ್ ಫ್ಯಾಮಿಲಿಯಲ್ಲಿ ಜನರು ಹೇಗೆ ಇರಬೇಕು, ಯಾರನ್ನು ಎಷ್ಟು ಚೆನ್ನಾಗಿ ನಾವು ಫ್ಯಾಮಿಲಿಯಲ್ಲಿ ಇದ್ದಾಗ ಅವ್ರಿಗೆ ಎಷ್ಟು ಮಹತ್ವವನ್ನು ಕೊಟ್ಟು ಅವರು ಎಷ್ಟು ಬಾಂಡಿಂಗಲ್ಲಿ ಇರಬೇಕು ಅನ್ನೋದನ್ನು ಪ್ರಿಯಾ ಅವರು ಅದು ಕೂಡ ಅವರು ತಿಳಿಸ್ಕೊಡ್ತಾ ಇದ್ದಾರೆ. ತುಂಬಾ ಮೋಟಿವೇಟನ್ನು ಮಾಡ್ತಾ, ಟ್ರಾವೆಲಿಂಗ್ ವೀಡಿಯೋಸ್ಗಳನ್ನು ಮಾಡ್ತಾ, ಮಾ ತುಂಬಾ ಸಂತೋಷದಿಂದ ಅವರು ಎಲ್ಲ ವೀಡಿಯೋಸ್ಗಳನ್ನು ಅಪ್ಲೋಡನ್ನು ಮಾಡ್ತಾ ಇರ್ತಾರೆ. ನಾವು ಸಹ ನೋಡ್ತಾ ಇರ್ತೇವೆ. ಇವರಿಗೆ ಮುಂದಿನ ಜೀವನಕ್ಕೆ ಆಲ್ the ಬೆಸ್ಟನ್ನು ಹೇಳೋಣ. ಇವರ ಮನೆಯ ಗೃಹ ಪ್ರವೇಶ ತುಂಬಾ ಅಚ್ಚುಕಟ್ಟಿಂದ ನೆರವೇರಲಿ. ನೀವು ಸಹ ಇವರನ್ನಾಗೆ ಅದೇ ರೀತಿ ಹಾರೈಸೋದಾದರೆ ಈ ಕೂಡಲೇ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿಯವರೆಗೆ ವಿಡಿಯೋವನ್ನು ನೋಡೋದಕ್ಕೆ ಧನ್ಯವಾದ. Thank you.